Hello friends, Creative Shailaja ಚಾನಲ್ಗೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ. ಇವತ್ತು ದಸರಾ ಹಬ್ಬದ ಒಂದು ವಿಡಿಯೋನ ನಿಮಗೆ ತೋರಿಸ್ತಾ ಇದ್ದೀನಿ. ಮೊದಲಿಗೆ ನಿಮ್ಮೆಲ್ಲರಿಗೂ ಕೂಡ ದಸರಾ ಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ, ನಾನು ಇವತ್ತು ಒಂದು ದಸರಾ ಹಬ್ಬದ ಗೊಂಬೆಗಳನ್ನು ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ನಮ್ಮ ಫ್ರೆಂಡ್ ಮನೆಯಲ್ಲಿ ದಸರಾ ಗೊಂಬೆಗಳನ್ನು ಕೂರಿಸ್ತಾರೆ. ಆ ಕಾರಣದಿಂದ ನಾನು ಆ ಗೊಂಬೆ ಕೂರಿಸಿರೋಂಥ ಬೊಂಬೆಗಳನ್ನೆಲ್ಲ ಕೂಡ ನಿಮ್ಮ ಜೊತೆ ಹಂಚ್ಕೋಬೇಕು ಅಂತ ಈ ವಿಡಿಯೋ ಮಾಡ್ತಾಯಿದ್ದೀನಿ. ನೋಡೋಣ.
ಇವ್ರು ನಮ್ಮ ಫ್ರೆಂಡು ನಿರ್ಮಲಾ ಅಂತ. ಇವರು ನಮ್ಗೆ ತಾಯಿ ತರನು ಹೌದು, ಫ್ರೆಂಡು ಹೌದು. ಇವರಿಂದಾನೇ ನಾವೆಲ್ಲ ಪೂಜೆ ಪುನಸ್ಕಾರ ಕಲ್ತಿರೋದು. ಇವತ್ತಿನ ದಿವಸ ಇವ್ರ ಮನೆಯಲ್ಲೇನೆ ಈ ಗೊಂಬೆ ಕೂಡ್ಸಿರೋದು. ಇವ್ರ ಮನೆ ಗೊಂಬೆ ಕೂಡ್ಸಿರೋದನ್ನೇ ಇವತ್ತು ನಿಮ್ಗೆಲ್ಲಾನು ಕೂಡ ತೋರಿಸ್ತಾ ಇದ್ದೀನಿ. ಇದರಲ್ಲಿ ಕೆಲವೊಂದು ಗೊಂಬೆಗಳೆಲ್ಲ ಕೂಡ ನಾನ್ ಮಾಡಿದ್ದೀನಿ, ಅದನ್ನು ಕೂಡ ಇದರಲ್ಲಿ ತೋರಿಸ್ತೀನಿ, ನೋಡೋಣ ಬನ್ನಿ ಫ್ರೆಂಡ್ಸ್.
ಶೆಟ್ರು ಶೆಟ್ರು ವ್ಯಾಪಾರ ಮಾಡೋ ಬೊಂಬೆಗಳು ಇವರು. ಇವರು ನವದಂಪತಿಗಳು ಗೋಪುರದ ಮುಂದೆ ದೇವಸ್ಥಾನದ ಹತ್ರ ಮದುವೆ ಆಗ್ತಾ ಇರೋದು ಚಿತ್ರ. ಇದು ಗಣಪತಿಗಳು. ಇದು ಮನೆಯಲ್ಲಿರೋ ಬೊಂಬೆಗಳು.
ಇದು ವೆಸ್ಟರ್ನ್
ಹಾಂ, ವೆಸ್ಟರ್ನ್ ಮನೆಯಲ್ಲಿರೋ ಬೊಂಬೆಗಳು.
ಸೆಟ್.
ಕೃಷ್ಣ ಡ್ಯಾನ್ಸಿಂಗ್ ಕೃಷ್ಣ ಅವ್ರ ಜೊತೆ ಸಖಿಗಳು ಎಲ್ಲ. ಇವರು ಮೂವರು ಮಹಾಲಕ್ಷ್ಮಿ, ಮಹಾಸರಸ್ವತಿ, ಮಹಾಕಾಳಿ, ಮೂರು ಜನ ಅಮ್ಮಂದಿರಿವರು. ಪಂಢರಪುರದಿಂದ ತಂದಿರೋದು ಪಾಂಡುರಂಗ ರಾಘವೇಂದ್ರ ಸ್ವಾಮಿ, ಮಂತ್ರಾಲಯದಿಂದ ತಂದಿರೋ ರಾಘವೇಂದ್ರ. ಇವರು ಪಟ್ಟದ ಗೊಂಬೆ, ರಾಜಾರಾಣಿ ಅವ್ರ ಮಕ್ಕಳು. ಇವಳು ಅಮ್ಮ ಓಂ ಶಕ್ತಿ, ನಾರ್ತ್ ಇಂಡಿಯಾದಿಂದ ತಂದಿರೋದು ಓಂ ಶಕ್ತಿ. ಇವಳು ಲಲಿತಾ ದುರ್ಗಾ ಪರಮೇಶ್ವರಿ ಅಂತ.
ಕಾಳು ಮೊಳಕೆ.
ಆ ಮೊಳಕೆ ಹಾಕಿರೋದು, ಘಟಸ್ಥಾಪನೆ ಅಂತಂತಂದ್ಬಿಟ್ಟು ಮೊಳಕೆ ಹಾಕಿರೋದು ಅದು. ಇದು ಕೃಷ್ಣ ಗೋಪಿಕಾ ವಸ್ತ್ರಾಪಹರಣ ಚಿತ್ರ. ಅದು ರಾಮ ಸೀತೆ ಲಕ್ಷ್ಮಣ ನೀವೇ ಮಾಡಿಕೊಟ್ಟಿರೋದು,
ನಾನ್ ಮಾಡಿರೋದಿದು ರಾಮ ಸೀತೆ ಲಕ್ಷ್ಮಣ
ನೀವೇ ಮಾಡಿಕೊಟ್ಟಿರೋದು.
ನಾನ್ ಮಾಡಿಕೊಟ್ಟಿರೋದು ಬೊಂಬೆಗಳು. ಆನೆ
ಇದು ಜ್ಯೋತಿ ತಗೊಳ್ಳಿ, ಇದು ಅಖಂಡ ಜ್ಯೋತಿ,
ಇದು ನೋಡಿ, ಅಖಂಡ ದೀಪ.
ಅಖಂಡ ದೀಪ ಹಚ್ಚಿರೋದು,
ಆಮೇಲೆ ಅದು ಒಂದು ಘಟಸ್ಥಾಪನೆ.
ಘಟಸ್ಥಾಪನೆ. ತುಂಬ ಚೆನ್ನಾಗಿ ಬಂದಿದೆ ಮೊಳಕೆ, ನಂಗೆ ತುಂಬ ಖುಷಿ ಆಯಿತು ಶೈಲ.
ಆ
ನಿನ್ನೆ ಬೆಳಗ್ಗೆ ಬಂದ್ಬಿಟ್ಟಿತ್ತು ವೆಯ್ ಅಂತೆಲ್ಲ.
ಸಾಯಿಬಾಬಾ,
ಸಾಯಿಬಾಬಾ, ಬುದ್ಧ,
ಬುದ್ಧ,
ಅನಂತ ಪದ್ಮನಾಭ.
ಅನಂತ ಪದ್ಮನಾಭ, ಕಾಲತ್ರ ಲಕ್ಷ್ಮಿ ಕೂತಿರೋದು.
ಹಾಂ ಹಾಂ ಅನಂತ ಹ್ಞೂ ಚಾಮುಂಡೇಶ್ವರಿ.
ಹಾಗೆ ಚಾಮುಂಡೇಶ್ವರಿ.
ಹ್ಞೂ ಈ ಕಡೆಗೆ ಬನ್ನಿ ಇವಾಗ.
ಹ್ಮ್.
ಒಂದು ದಿವಸ ಎಲ್ಲ ಹೋಗಿ ಶಾಪಿಂಗ್ ಮಾಡೋದು ಶೀಲ.
ಈಗ ಇಲ್ಲಿ ಸರಸ್ವತಿ.
ಹ್ಞೂ ಸರಸ್ವತಿ, ಅದು ಶಿವ ಪಾರ್ವತಿ,
ಹ್ಮ್.
ವಿಘ್ನೇಶ್ವರಂದು, ರಾಧಾಕೃಷ್ಣ, ಮೀರಾಬಾಯಿ. ಇದು ದಶಾವತಾರ, ಮತ್ಸ್ಯ, ಕೂರ್ಮ, ವರಾಹ, ಏನಿದೆ ನಾರಸಿಂಹ, ಅದು ಲಕ್ಷ್ಮೀನಾರಾಯಣ ಮಧ್ಯದಲ್ಲಿ, ವಾಮನ, ಪರಶುರಾಮ, ಶ್ರೀಕೃಷ್ಣ, ರಾಮ, ವಾಮನ, ಪರಶುರಾಮ, ರಾಮ, ಕೃಷ್ಣ, ಕಲ್ಕಿ, ದಶಾವತಾರ.
ಹಾಂ ಹ್ಮ್. ಇಷ್ಟು ದಶಾವತಾರ.
ಶ್ರೀಕೃಷ್ಣ ಹ್ಞೂ ದಶಾವತಾರ ಅಷ್ಟನ್ನು. ಇದು ಕೃಷ್ಣ ಸಮುದ್ರದಲ್ಲಿ ತಗೊಂಡು ಹೋಗ್ತಾ ಇರೋದು ಕೃಷ್ಣನ ಆ ಚಿತ್ರ
ಹಾಂ, ನಾಗರ ಹೆಡೆ ಮೇಲೆ ಸಮುದ್ರದಲ್ಲಿ ಬುಟ್ಟಿಯಲ್ಲಿ ತಗೊಂಡು ಹೋಗ್ತಾ ಇರೋದು.
ಎಡಮ ಎತ್ಕೊಂಡು ಹೋಗ್ತಾ ಇರೋದು. ಇಲ್ಲಿ ನೋಡಿ, ಇಲ್ಲಿ ಬೆಣ್ಣೆ ಕೃಷ್ಣ ಇದ್ದಾನೆ. ಇಲ್ಲಿ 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 ಬೆಣ್ಣೆ ಬೆಣ್ಣೆ ಕೃಷ್ಣ ಇದ್ದಾನೆ.
ಎಲ್ಲಿ ಬೆಣ್ಣೆ ಕೃಷ್ಣ? ಓ, ಆ ಕಡೆ.
ಇಲ್ಲಿದೆ ಬೆಣ್ಣೆ ಕೃಷ್ಣ ಇದೆ.
ಹಾಂ, ಬೆಣ್ಣೆ ಕೃಷ್ಣ ಇಲ್ಲಿ.
ಇಲ್ಲಿ ಬೆಣ್ಣೆ ಕೃಷ್ಣ. ದೂರ ಮಾಡಿದ್ರೆ ಝೂಮ್ ಮಾಡ್ಕೊಳ್ಳಿ.
ಹಾಂ,
ಬೆಣ್ಣೆ ಕೃಷ್ಣ.
ಇದು ಬಂದು ಲಕ್ಷ್ಮೀ ನಾರಾಯಣ.
ಹ್ಞೂ ಲಕ್ಷ್ಮೀನಾರಾಯಣ ನೀವೇ ಮಾಡಿರೋದು ಅದು.
ಇದು ಕೂಡ ಬೊಂಬೆ ನಾನೇ ಮಾಡಿರೋದು, ಲಕ್ಷ್ಮೀ ನಾರಾಯಣ.
ನಾನು ಲಕ್ಷ್ಮೀನಾರಾಯಣ
ಹಾಂ, ಇವಾಗ ಈ ಕಡೆಗೆ
ಮೇಲೆ ಹಾಂ ಅಲ್ಲಿ ಶ್ರೀಕೃಷ್ಣ, ತಿರುಪತಿದು ಶಂಕುಚಕ್ರ, ಹಾಂ ಕೃಷ್ಣ ರಾಧೆ, ಶಂಕುಚಕ್ರ, ಇದು ಯಾವುದು ನಾಮ, ಶಂಕುಚಕ್ರ ನಾಮ, ನಾಮ ಕೃಷ್ಣ.
ಶ್ರೀಕೃಷ್ಣ, ರಾಧೆ, ನಾಮ, ಶಂಕುಚಕ್ರ ನಾಮ ವಿಷ್ಣುವಿಂದು. ಮಧ್ಯದಲ್ಲಿ
ಲಕ್ಷ್ಮೀನಾರಾಯಣ ಇವರು.
ಲಕ್ಷ್ಮೀನಾರಾಯಣ,
ರಾಮ, ಸೀತಾ, ಲಕ್ಷ್ಮಣ, ಆಂಜನೇಯ ಸ್ವಾಮಿ
ಶ್ರೀರಾಮನ್ ಸೆಟ್ ಇದು.
ಸೆಟ್.
ರಾಮ, ಲಕ್ಷ್ಮಣ, ಸೀತಾ, ಆಂಜನೇಯ.
ಸೀತಾ, ಆಂಜನೇಯ,
ಇಲ್ಲಿ ಲಕ್ಷ್ಮೀ ನಾರಾಯಣ.
ಲಕ್ಷ್ಮೀನಾರಾಯಣ. ಜೂಮ್ ಮಾಡ್ಕೊಳ್ರಿ, ನಾನೇ ಮಾತ್ರ ಮಾಡಿ.
ಇದು ನೋಡಿ ಆನೆ ಕೆತ್ತನೆ ಮಾಡಿರೋಂಥದ್ದು. ಈ ಆನೆ ಹೊಟ್ಟೆ ಒಳಗಡೆಗೆ ಆನೆ ಇದೆ ನೋಡಿ, ಇನ್ನೊಂದು ಪುಟ್ಟದಾಗಿ ಕಾಣಿಸ್ತಾ ಇಲ್ಲ, ಅಷ್ಟು ಚೆನ್ನಾಗಿ ಇದು ಕೆತ್ತನೆಯನ್ನು ಮಾಡಿದ್ದಾರೆ.
ಆನೆ,
ಆನೆ ಹೊಟ್ಟೆ ಒಳಗಡೆಗೆ ಆನೆ.
ರಾಧಾಕೃಷ್ಣ ಹಸು ಸೆಟ್,
ರಾಧಾಕೃಷ್ಣ ಹಸು ಸೆಟ್.
ಹಸು ಸೆಟ್
ಈ ಕಡೆ ಸೀಮಂತದ ಸೆಟ್ಟು,
ಅದು ನೀವೇ ಮಾಡಿರೋದು.
ಇದು ಕೂಡ ನಾನೇ ಮಾಡಿರೋದು ಶ್ರೀಮಂತದ ಸೆಟ್ಟು ನೋಡಿ. ಇದೆಲ್ಲನೂ ಕೂಡ ಕ್ಲೇನಲ್ಲಿ ಮಾಡಿರೋವಂಥದ್ದು. ಎಲ್ಲ ಹಣ್ಣುಗಳು ಅದೆಲ್ಲ ತಟ್ಟೆ ಜೋಡಿಸೋದು. ಇದರ ವಿಡಿಯೋನ ಹಾಕಿದ್ದೀನಿ ನಾನು, ಇದರ ಲಿಂಕನ್ನ ಇದರಲ್ಲಿ ಕ ಹಾಕಿರ್ತೀನಿ, ತಾವುಗಳು ನೋಡ್ಕೋಬಹುದು. ಇದು ಶ್ರೀಮಂತದ ಸೆಟ್ಟು.
ಕಡೆಗೆ ಹೋದ್ರು ಬರ.
ಆ ಕಡೆಗೆ ಹೋಗಿ ಆ ಕಡೆಗೆ ಹೋಗಿ ಝೂಮ್ ಮಾಡಬೇಡಿ, ಹಂಗೆ ಫ್ರಂಟ್. ಇವಳು ಲಲಿತಾ ದುರ್ಗಾ ಪರಮೇಶ್ವರಿ ಅಮ್ಮ, ದುರ್ಗಾ ಪರಮೇಶ್ವರಿ.
ಲಲಿತಾ ದುರ್ಗಾ ಪರಮೇಶ್ವರಿ. ಇದು ಕೊಂಡೆ ನಾನೇ ಮಾಡಿದ್ದು ನೋಡಿ ದೇವ್ರಿಗೆ.
ಹ್ಞೂ
ಎಲ್ಲಕ್ಕಿಂತ ಮೇನು ದೊಡ್ಡ ಗೊಂಬೆ ಇದು.
ಹ್ಞೂ ದೊಡ್ಡ ಗೊಂಬೆ ಅಮ್ಮ ಲಲಿತಾ ದುರ್ಗಾ. ಭದ್ರ ಬೊಂಬೆಗಳ ಮೇಲೆ ಬಿದ್ದೀರ
ಇಲ್ಲಪ್ಪ.
ಹಿಂದಕ್ಕೆ ಹೋಗ್ಬೇಕಾದಕ್ಕೆ ದೀಪ ಹಚ್ಚಕ್ಕೆ ಇದೆಲ್ಲ ಚೆನ್ನಾಗಾಯ್ತು.
ಹಾ
ಶೈಲ ಜಯಶ್ರೀ ಏನ್ ಮಾಡ್ತಾರಮ್ಮ?
ನೋಡಿ, ಮೇಲ್ಗಡೆ ಎಲ್ಲಗಿನ್ನ ಫಸ್ಟ್ ಇಟ್ಟಿರೋದು
ಹೌದು,
ಲಲಿತಾ
ಲಲಿತಾ ದುರ್ಗಾ ಪರಮೇಶ್ವರಿ.
ಲಲಿತಾ ದುರ್ಗಾ ಪರಮೇಶ್ವರಿ, ಎಲ್ಲಾಗಿನ ದೊಡ್ಡ ಬೊಂಬೆ. ಅದಾದ್ಮೇಲೆ ಲಕ್ಷ್ಮೀನಾರಾಯಣ, ರಾಮನ್ ಸೆಟ್ಟು, ರಾಮ ಸೀತಾ ಹಾಗೆ ಆಂಜನೇಯ, ಹಾಗೆ ದಶಾವತಾರ, ಆಮೇಲೆ ಶ್ರೀಕೃಷ್ಣ ಹಾಗೂ ರಾಧೆ. ಅದಾದ್ಮೇಲೆ ಕೆಳಗಡೆಗೆ ವಿಷ್ಣುವಿನ ದಶಾವತಾರ,
ಜಯಶ್ರೀ ಫೋನ್ ಮಾಡಿ ಹೇಳಿದ್ರು.
ಆಮೇಲೆ ಕೆಳಗಡೆ ಮಧ್ಯದಲ್ಲಿ ದುರ್ಗೆ, ಶಿವ, ಪಾರ್ವತಿ, ಗಣೇಶ, ಕೃಷ್ಣ, ಹಾಗೆ ಮೀರಾ, ಮತ್ತು ಪಟ್ಟದ ಬೊಂಬೆ, ರಾಜ ರಾಣಿ ಇಬ್ಬರು ಮಕ್ಕಳು.
ಫೋಟೋ ಮೇಲೆ
ಇಲ್ಲಿನೂ ಕೂಡ ದುರ್ಗೆ, ಇಲ್ಲಿ ಇಬ್ಬರು ಗೌರಿ ಹಾಗೂ ಘಟಸ್ಥಾಪನೆ. ನಂತರ ಇಲ್ಲಿ ಲಕ್ಷ್ಮೀ, ಸರಸ್ವತಿ, ಅನ್ನಪೂರ್ಣೇಶ್ವರಿ ಮೂರು ಜನರ ಒಂದು ಇಲ್ಲಿ ಕಳಸ. ಆಮೇಲೆ ಇಲ್ಲಿ ಪಂಢರಪುರದ
ಪಾಂಡುರಂಗ
ಪಾಂಡುರಂಗ ರಾಘವೇಂದ್ರ ಸ್ವಾಮಿ ಹಾಗೂ ಅಜ್ಜಿ ತಾತ ದವಸ ಧಾನ್ಯಗಳನ್ನು ವ್ಯಾಪಾರಕ್ಕಿಟ್ಕೊಂಡಿರೋದು. ಇಲ್ಲಿ ದೇವಸ್ಥಾನ, ದೇವಸ್ಥಾನದ ಮುಂದೆ ಮದುವೆ ನಡೀತಾ ಇರೋದು. ಗಣೇಶ, ಇದು ಬಂದು ಡೋಲಿ,
ಮೇಳದವರು
ಮೇಳದವರು ಮೇಳದವರು ಇಲ್ಲಿ ಮೇಳದ ಬೊಂಬೆಗಳು.
ಮದುವೆ ಅಲ್ವಾ, ಮೇಳ ಮೇನೆ ಹುಡುಗಿನ ಹೊತ್ಕೊಂಡು ಹೋಗೋ ಪಲ್ಲಕ್ಕಿ.
ಹ್ಮ್ ಪಲ್ಲಕ್ಕಿ. ಇದು ತೆಂಗಿನಕಾಯಿಯಲ್ಲಿ ಒಳಗಡೆಗೆ ಗಣೇಶ, ಇದು ನವಿಲು. ಇವರೆಲ್ಲ ಫಾರಿನರ್ಸ್ ಬೊಂಬೆಗಳು ವಿಸಿಟಿಂಗ್ ಬಂದಿದ್ದಾರೆ ನೋಡಕ್ ನಮ್ಮ ಇಂಡಿಯಾಗೆ.
ವಿಸಿಟಿಂಗ್ ಬಂದವ್ರೆ.
ಇಲ್ಲಿ ಶ್ರೀಕೃಷ್ಣ, ರಾಧೆ, ಸುತ್ತಲೂ ಗೋಪಿಕೆಯರು, ಕೋಲಾಟ.
ಆಮೇಲೆ ಅಲ್ಲಿ ಶ್ರೀಕೃಷ್ಣ ಗೋಪಿಕೆಯರದ ಒಂದು ವಸ್ತ್ರಾಪರಣ ಮಾಡಿ ಗಿಡದ ಮೇಲೆ ಹೋಗಿ ಕೂತ್ಕೊಳ್ಳೋದು
ವಸ್ತ್ರಾಪಹರಣ ಅದು ಝೂಮ್ ಮಾಡ್ಕೊಳ್ಳಿ, ಕಾಣಿಸಲ್ಲ ಎಲ್ಲ.
ಕಾಣಿಸ್ತಾ ಇದೆ.
ಹುಡುಗಿರು ಕಾಣ್ತಾರೆ ಕೆಳಗೆ.
ಹಾ, ಇಲ್ಲಿ ರಾಮ, ಸೀತಾ, ಲಕ್ಷ್ಮಣ, ಸಾಯಿಬಾಬಾ, ಬುದ್ಧ, ಲಕ್ಷ್ಮೀನಾರಾಯಣ, ಈಶ್ವರ,
ನಿನ್ನದು ಟಿ ವಿ ಆನ್ ಮಾಡಿದ್ದಿದ್ರೆ ಹಿಂದೆ ಬ್ಯಾಕ್ಗ್ರೌಂಡ್ ಆಡ್ ಬಂದಿರೋದು ಚೆನ್ನಾಗಿ
ಶ್ರೀಕೃಷ್ಣನ್ನ ಬುಟ್ಟಿಯಲ್ಲಿ ಎತ್ಕೊಂಡು ಹೋಗ್ತಾ ಇರೋದು. ಹಾಗೆ ಈ ಕಡೆಗೆ ಬೆಣ್ಣೆ ಕೃಷ್ಣ ನೋಡಿ, ಬೆಣ್ಣೆ ಕೃಷ್ಣ ಎಷ್ಟು ಚೆನ್ನಾಗಿದೆ ಎಲ್ಲ ಬೊಂಬೆಗಳು ಕೂಡ.
ಸಣ್ಣಗೆ.
ಅಕ್ಕ, ಎಷ್ಟು ವರ್ಷದಿಂದ ಈ ಬೊಂಬೆನ ಕೂಡಿಸ್ತಾ ಇದ್ದೀರಾ ನೀವು?
ಶೈಲ, ನಾನು ಇಪ್ಪತ್ತೈದು ವರ್ಷದಿಂದ ಕೊಡಿಸ್ತಾ ಇದ್ದೀನಿ.
ಇಪ್ಪತ್ತೈದು ವರ್ಷದಿಂದ ಇವರು ಈ ಬೊಂಬೆನ ಕೂಡಿಸ್ತಾ ಇದ್ದಾರೆ ನೋಡಿ.
ಇದು ಇಪ್ಪತ್ತೈದನೇ ವರ್ಷ.
ಇದು ಇಪ್ಪತ್ತೈದನೇ ವರ್ಷ ಬೊಂಬೆ ಇಟ್ಟಿರೋದು ಇವರು. ಇಲ್ಲಿ ದುರ್ಗಾ ಮಾತೆನ ತೊಟ್ಲಲ್ಲಿ ಕೂಡಿಸಿದ್ದಾರೆ ನೋಡಿ.
ವಿಡಿಯೋ ಅಂದ್ರೆ ತೂಕಿ
ಅದನ್ನು ತೂಗಮ್ಮ, ದುರ್ಗಾ ಮಾತೆನ ತೊಟ್ಲಲ್ಲಿ ಕೂಡಿಸಿದ್ದಾರೆ. ಈ ತೊಟ್ಲು ಒಂದು ಕುಸ್ರಿ ಕೆಲಸ ಎಷ್ಟು ಚೆನ್ನಾಗಿದೆ ಅಂತ ನೋಡಿ.
ಇದು ನೀವು ತಂದು ಕೊಟ್ಟಿದ್ದಾರೆ.
ಇದು ತೊಟ್ಲು ನಾನು ನಮ್ಮೂರಿಂದ ಬೀದರಿಂದ ತಂದ್ಕೊಟ್ಟಿರೋದು ಇವ್ರಿಗೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇಲ್ಲಿ ಬಂದು ಇದು ಆರ್ಚ್ ಇದೆ ಡೈನಿಂಗ್ ಹಾಲ್ಗೆ. ಈ ಆರ್ಚಲ್ಲಿ ಇರುವಂಥ ಎರಡು ಕಂಬಗಳಿಗೆ ಇವರು ನಿಂತಿರೋ ಬೊಂಬೆಗಳ ಥರ ಸೀರೆನ ಎಷ್ಟು ಚೆನ್ನಾಗಿ ಉಡ್ಸಿ ನಿಲ್ಲಿಸಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ. ಇಲ್ಲಿ ಒಂದೊಂದು ಕಂಬಗಳಿದೆ, ಹಾಗಾಗಿ ಈ ಕಂಬಗಳಿಗೇನೆ ಅವರು ಸೀರೆ ಉಡಿಸಿ ಅಲಂಕಾರ ಮಾಡಿ ನಿಲ್ಲಿಸಿದ್ದಾರೆ.
ಇನ್ನ ಕಮ್ಮಿ ಇನ್ನ ಕಮ್ಮಿ ಸ್ವಲ್ಪ ಕಮ್ಮಿ.
ಈ ಕಡೆಗೊಂದು ಈ ಕಡೆಗೊಂದು ಎರಡು ಬೊಂಬೆನ ನಿಲ್ಲಿಸಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಎರಡೂ ಕಡೆಗೂ ಒಬ್ರು ಸ್ವಾಗತ ಬಯಸ ಕೋರ್ತಾ ನಿಂತಿದ್ದಾರೆ ಅನ್ನೋ ಥರ ಇದೆ ಎರಡು ಬೊಂಬೆಗಳು ಕೂಡ.
ಇದು ಲೈಟ್ ತೆಗೆದ್ಬಿಡಮ್ಮ ಸುನೀತಾ.
ಇದೆ ಇದೆ ಆಂಟಿ, ಲೈಟ್.
ಬರುತ್ತೆ ಅದು ಎಮರ್ಜೆನ್ಸಿ ಲೈಟ್ ಅಲ್ಲ, ಉರಿತಾನೆ ಇರ್ತದೆ. ಯಾಕೆ? ಇಲ್ಲ, ಅದು ಬರಲ್ಲ ಲೈಟ್ ಆಫ್ ಆದರೆ. ಇದು ಎಮರ್ಜೆನ್ಸಿ ಕರೆಂಟ್ ಹೋದ್ರು ಇರಲಿ ಅನ್ನೋದಕ್ಕೆ ಹಾಕಿರೋದಲ್ಲ, ಅದು ಇರುತ್ತೆ ಲೈಟ್.
ಇದಂತೂ ಕಳೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ ಅಕ್ಕ, ಎಷ್ಟು ಚೆನ್ನಾಗಿ ಅನ್ನಿಸ್ತಾ ಇದೆ ನೋಡಿ.
ಚೆನ್ನಾಗಲ್ಲ ಎಲ್ಲ ಶೈಲ? ವರಲಕ್ಷ್ಮಿ ಸೀರೆಗಳಿಬ್ಬರದು.
ಹ್ಮ್
ಇದು ಇದು ಆಫ್ ಮಾಡಲ ಶೌರ್ಯ?
ಬೇಡ ಬೇಡ, ಇರ್ಲಿ.
ಝೂಮ್ದು. ಹಾಂ, ಅದು ಕರ್ಟನ್ ಬಿಡಬೇಕು. ಎಲ್ಲಿದೆ ಕರ್ಟನ್? ಬಿಡ್ತಾ ಇದೆ. ಇಲ್ಲ, ಬಿಟ್ಬಿಡು. ಹ್ಞೂ, ಕೆಳಗೆ ಒಂದು ಸುತ್ತ. ಇವಾಗ ಕಾಲು ಮುಖ ಮುಚ್ಕೊಂಡಿರ್ತಾರೆ.
కోనేటి రాయడువాడు, కోనేటి రాయడువాడు, కోనేటి రాయడువాడు, కోనేటి రాయడువాడు.
ನೋಡಿದ್ರಲ್ಲ ಫ್ರೆಂಡ್ಸ್, ದಸರಾ ಹಬ್ಬದ ಒಂದು ಬೊಂಬೆಯ ಒಂದು ದರ್ಶನವನ್ನು ನಿಮಗೆಲ್ಲರಿಗೂ ಕೂಡ ಮಾಡಿಸಿದೆ. ಹಾಗೆ ಅದರ ವಿವರಗಳನ್ನು ಕೂಡ ನಿಮಗೆ ತಿಳಿಸಿದ್ದೀನಿ. ಇದರಲ್ಲಿ ನಾನು ಸೀಮಂತದ ಸೆಟ್ಟನ್ನು ನಿಮಗೆ ತೋರಿಸಿದ್ದೀನಿ. ಆ ಒಂದು ಸೀಮಂತದ ಸೆಟ್ಟಿನ ಒಂದು ವಿಡಿಯೋ ಕೂಡ ನಾನು ಬಿಟ್ಟಿದ್ದೀನಿ. ಹಾಗಾಗಿ ಅದರ ಲಿಂಕನ್ನು ಇದರಲ್ಲಿ ಕೊಟ್ಟಿರ್ತೀನಿ, ತಾವುಗಳು ಹೋಗಿ ಆ ವಿಡಿಯೋನು ಕೂಡ ನೋಡಬಹುದು ಫ್ರೆಂಡ್ಸ್. ಇಷ್ಟೊತ್ತರೆಗೂ ವಿಡಿಯೋ ನೋಡಿದ್ದಕ್ಕೆ ತುಂಬ ತುಂಬ ಧನ್ಯವಾದಗಳು ಫ್ರೆಂಡ್ಸ್. ಮತ್ತೊಮ್ಮೆ ದಸರಾ ಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ, ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಮಸ್ಕಾರ ಫ್ರೆಂಡ್ಸ್.